ಬುದಿ ನಮಸ್ಕಾರ.
ಅಯ್ಯೋ, ನಿನ್ನ ನಮಸ್ಕಾರ ಮನೆ ಹಾಳು ಬಿದ್ದೋಗ. ಇವತ್ತುವೇ ಕರ್ಕ ಬಂದಿದೀಯೋ ಇಲ್ಲ ಕತೆ ಹೇಳ್ಕ ಬಂದಿದೀಯೋ? ಕರ್ಕ ಬಂದಯ್ಯ?
ಅಯ್ಯೋ ಬುದಿ, ಕರ್ಕ ಬಂದಿನಿ ಬುದಿ, ಹೊರಗಡೆ ನಿಲ್ಸಿವ್ನಿ, ನೀವು ಕೇಳ್ಕೊಂಡು ಒಳಗೆ ಕರ್ಕ ಬರೋದ ಅನ್ಬಿಟ್ಟು.
ಹೋಗು ಹೋಗು, ಮೊದ್ಲು ಕರ್ಕ ಬರೋಗು.
ಬವ್ವ ಬಾ ಒಳಿಕೆ, ಯಜಮಾನ್ ಕರಿತಾವ್ರೆ. ಹ್ಞೂ ಸರಿ ಆಯ್ತು.
ಓ ಹ್ಞೂ, ನಿನ್ನ ಹೆಸ್ರೇನು?
ದ್ರಾಕ್ಷಾಯಿಣಿ.
ಹ್ಞೂ, ದ್ರಾಕ್ಷಾಯಣಿ ನೋಡು, ನಾನು ಏನು ಹೇಳಿದ್ರು ನೀನು ಕೇಳಬೇಕು ಕೆಲಸವ. ನಾನು ಹೇಳಿದ ಕೆಲಸ ಮಾಡಬೇಕು, ಆಯ್ತಾ?
ಹ್ಞೂ ಆಯ್ತು ಬುದ್ಧಿ, ಹ್ಞೂ ಮಾಡ್ತೀನಿ. ಅಲ್ಲ, ಇಷ್ಟು ಚೆನ್ನಾಗಿರೋಳು ಕರ್ಕ ಬಂದಾನ ನಿನ್ ಬಾಯ್ ಬಿಡ್ನಾಕ. ಹಾಂ, ಇಷ್ಟು ಚೆನ್ನಾಗಿರೋಳು ಏನು ಮಾಡಕ್ಕೆ ಕೆಲ್ಸಕ್ಕೆ ಬಂದಿದ್ದಾಳೆ, ಯಾಕೆ ಬಂದಿದ್ದಾಳೆ ಇವಳು? ಅಮರೇ ನೋಡಿ, ಇವಳೇ ನಿಮ್ಮ ಮನೆ ಕೆಲಸದವಳು, ಚೆನ್ನಾಗಿದ್ದಾಳೆ. ಯಾಕಪ್ಪ ಯಾಕೆ ಚೆನ್ನಾಗಿರ್ಬೇಕು ಅವಳು? ಮನೆ ಕೆಲಸ ಮಾಡಕ್ಕೆ ಕೈ ಕಾಲಿದ್ರೆ ಸಾಕು. ಚಂದ ಅಂದ ಯಾಕೆ, ಚಂದ ಅಂದ ಯಾಕೆ ಹೇಳು? ಅಯ್ಯೋ ಅಮರೇ, ಅಲ್ಲ ಕೇಳಿದಷ್ಟೇ ನೋಡಿ, ಮಾತಾಡ್ಸದಿರ್ ಮಾತಾಡ್ಸಿ. ಬಾಯ್, ಏನ್ ಹೆಸರು ನಿಂದು? ಅಮರೇ, ನನ್ನ ಹೆಸರು ದ್ರಾಕ್ಷಾಯಿಣಿ. ದ್ರಾಕ್ಷಿ ಯಾಕಿತ್ಲೇನೋ ನೋಡು, ನಾನು ಹೇಳಿದ ಕೆಲಸ ಮಾಡ್ಬೇಕು. ಏನೇನು ಕೆಲಸ ಬಂದದು? ಅಮರೇ, ಪಾತ್ರೆ ಬೆಳಗಕ್ಕೆ, ಬಟ್ಟೆ ಒಗೆಯಕ್ಕೆ, ಅಡುಗೆ ಮಾಡಕ್ಕೆ ಎಲ್ಲ ಕೆಲಸನೂ ಮಾಡ್ತೀನಿ. ಭತ್ತ ಕುಟ್ಟಕ್ ಬಂದದ, ರಾಗಿ ಬೀಸಕ್ ಬಂದದ? ಹಾ ಇಲ್ಲ ಮರೆ, ಅದನ್ನೆಲ್ಲನೂ ನಮ್ಮ ಅಪ್ಪನೇ ಮಾಡ್ಕೊಡ್ತಿತ್ತು. ಬೇಕಾದ್ರೆ ಕಲ್ತ್ಕೊತೀನಿ. ಬೇಕಾರೆ ಬೇಕಾದ್ರೆ ಕಲಿತೀನಿ ಅಂತಿದಿ, ನಿನ್ನ ಕರೆಸ್ಬಿಟ್ಟು ಸಂಬಳ ಕೊಟ್ಬಿಟ್ಟು ನಿನ್ನ ಯಜಮಾನಿಕೆ ಮಾಡಕ್ ಬಿಡ್ತಿದ್ರೆ? ಬೇಕಾದ್ರೆಲ್ಲ ಮಾಡ್ಲೇಬೇಕು. ದಿವಸಕ್ಕೆ ಇಪ್ಪತ್ತು ಸೇರು ರಾಗಿ ಬೀಸ್ಬೇಕು, ಇಪ್ಪತ್ತು ಸೇರು ಭತ್ತ ಕುಟ್ಬೇಕು, ಸರಿಯಾ? ಅವೆಲ್ಲ ಮಾಡ್ಬೇಕು. ಆಮೇಲೆ ಬೆಳಗ್ಬೇಕು, ತೊಳಿಬೇಕು, ಬಟ್ಟೆ ಒಗಿಬೇಕು, ಮನೆ ಒರೆಸ್ಬೇಕು, ಎಲ್ಲಾನು ಮಾಡ್ಬೇಕು. ಹಂಗಾದ್ರೂ ಒಪ್ಕೊಂಡು ಒಳಿಪ, ಇಲ್ಲಾಂದ್ರೆ ಹೋಯ್ತಾರು.
ಸುಮ್ಮನಿರ್ಲೆ, ಕಲ್ತ್ಕತ್ತಾಳೆ ತಲಾರ್ಕೆ. ಏ, ನೀನೇನಂಗಡಿಯೇ?
ನಿನಗೆ ಯಾಕೆ ಅದೆಲ್ಲವೇ ಹೊಟ್ಟೆ ಉರ್ತದ? ಓ, ಕೆಂಪು ಕವಳೆಲ್ಲ ನೋಡ್ಬಿಡು ಹೊಟ್ಟೆ ಉರ್ದು ಬಿಡ್ತೇನೆ, ಹೊಟ್ಟೆ ಮೈ ಕೈ ಎಲ್ಲ ಉರ್ದು ಬಿಟ್ಟದ ನಿನಗೆ. ಅದಕ್ಕೆ ಆಡ್ತಾ ಇದೀಯೇ? ನಿನಗೆ ಯಾಕೆ ಅವೆಲ್ಲನೂ? ಹಾ, ನಾನು ಕೆಲ್ಸಕ್ಕೆ ಬಂದಿರೋದಳು ನನ್ನ ಕೈ ಕೆಳ ಕೆಲಸ ಮಾಡಕ್ಕೆ, ನಿನಗೆ ಯಾಕೆ ಗಣಸ್ಕೆ? ಹೋಗದೇನು ನಿನ್ ಬಗ ನೋಡಗು, ಹೋಗಿ ಪಕ್ಕದೂರಾಗ ನ್ಯಾಯ ಕೇಳಕ್ಕೆ ಬಂದಿದ್ರ ಹೋಗಿ ನ್ಯಾಯ ಹೇಳೋಗು. ಮನೆ ವಿಷಯ ನಿನಗೆ ಯಾಕೆ, ಮನೆ ಬಂಗ ನಿನಗೆ ಯಾಕೆ ಹೇಳ್ತೇವ್, ನೀ ಬಾಯಿ ಮುಚ್ಕೊಂಡು ಹೊಟ್ಟೋಗ್ಬಿಡು ನೀನು.
ಓ, ಸುಮ್ಮನಿರ್ಲೆ, ಆಯ್ತು ಹ್ಮ್, ಆಯ್ತು ಸುಮ್ಮನಿರು. ಅವು ನೋಡು ದ್ರಾಕ್ಷಾಯಣಿ, ಹ್ಮ್, ನೋಡು, ಅಮ್ಮವ್ರು ಏನು ಹೇಳ್ತಾರೆ ಕೆಲಸ ಅವೆಲ್ಲ ಮಾಡಬೇಕು, ಆಯ್ತಾ?
ಹ್ಞೂ ಆಯ್ತು ಬುದ್ಧಿ. ಅಮ್ಮವ್ರೆ, ಎಲ್ಲ ಕೆಲಸನೂ ಮಾಡ್ತೀನಿ ನಾನು. ನನ್ನ ಕೆಲ್ಸದಿಂದ ಮಾತ್ರ ತೆಗ್ದಾಕ್ಬೇಡಿ. ಅಚ್ಚುಕಟ್ಟ ಕೆಲಸ ಮಾಡೋದು ನಿನ್ನೆ ತೆಗ್ದಾಕರು ರೀ. ಹೋಯ್ತೀನಿ ಅಂದ್ರೆ ಅದೆಲ್ಲ ಹೋಗಿ ಇಲ್ಲೇನು ಕುತ್ಕೊಂಡು ಅದೇನು ಕಿಸ್ಕೊಂಡು ಹೊರ್ತಾ ಇದೀಯಾ?
ಹೋಯ್ತೀನಿ ಇರ್ಲೆ. ಹ್ಞೂ, ಇನ್ನೋರೇ, ಅದೇನು ಮಾತಾಡ್ಕೊಂಡು ಹೋಗಿ, ನಂಗೆ ಗೊತ್ತಿ ಕೆಲಸ ಅದೇ, ನಾನು ಹೋಯ್ತೀನಿ.
ಹ್ಞೂ ಸರಿ ಕಣ್ ಬುದ್ಧಿ, ಆಯ್ತು. ಏ ಸಂಬಳ ಎಷ್ಟಂತೆ ಅಮ್ಮರೇ? ಅದೆಲ್ಲನೂ ನಾನು ಪಟೇಲ ಕೊಟ್ಟು ಮಾತಾಡ್ಕತೀನಿ ಬಿಡಿ. ನಿಮ್ಗೆ ಯಾಕೆ, ನನಗೆ ಯಾಕೆ ಅಂದ್ರೆ ಎಷ್ಟು ಎಷ್ಟು ಕೊಟ್ಬಿಡ್ಲೆ ನೋಡು, ದಿಸಕ್ಕೆ ಇಷ್ಟು ಅಂತ ದಿನಗುಲಿ ತರ ಲೆಕ್ಕ ಹಾಕ್ಬೇಕು. ಅವ್ರು ಕೆಲಸ ಮಾಡಿದ್ರೆ ಒಂದ್ ದಿವಸ ಐಕೆ ಅನ್ಕ ಮನೆ ಕತ್ತಳಪ್ಪ, ಅವ ಸಂಬಳ ಕೊಡಕ್ಕಾಗದ? ಸರಿ ಬಿಡಿ ಅಮ್ಮರೇ, ನಾನು ಏನ್ ನಿನ್ ಪಟೇಲ ಬರ್ಕೊಟ್ಟು ಮಾತಾಡ್ಕತೀನಿ ನಾನು. ಏಯ್ ಹೋಗಲಿ, ಇತ್ಲಲ್ಲಿ ಪಾತ್ರೆ ಗುಡ್ಡಕ್ಕೆ ಹೋಗಿ ಬೆಳಗೋಗು. ಹ್ಮ್ ಸರಿ ಅಮ್ಮರೇ. ಅಮ್ಮರೇ, ನನಗೆ ಉಳ್ಕೊಳಕ್ಕೆ ಜಾಗ ಕೊಟ್ಟಿಗೆ ಕೊಟ್ಟಿಗೆ ಅದೇ, ಕೊಟ್ಟಿಗೆಲಿ ಒಂದ್ ಸೈಡಲ್ಲಿ ಹೊಸ ಕಟ್ಟಾಕ್ತೀವಿ, ಇನ್ನೊಂದ್ ಸೈಡಲ್ಲಿ ಉಲ್ಲಾಕ ಮನಿಕೋ. ಸರಿ ಅಮ್ಮರೇ ಆಯ್ತು. ಬಟ್ಟೆ ಬರೆ ತಂದಿದೀಯಾ? ಅಮ್ಮರೇ, ನನಗೆ ಜಾಸ್ತಿ ಬಟ್ಟೆ ಇಲ್ಲ, ಒಂದ್ ಎರಡೇ ಜೊತೆ ಇರೋದು, ಇದೊಂದು ಇನ್ನೊಂದ್ ಜೊತೆ ತಂದೀವಿ. ಸರಿ ಸರಿ, ಯಾವ ನನ್ನ ಹಳೆ ಇರ್ತಾರೆ ಕೊಟ್ಟನು ಹೋಗು.
ನೋಡು, ನನ್ನ ಮಗವನೇ, ನನ್ನ ಗಂಡವನೇ, ಮೈ ತುಂಬ ಬಟ್ಟೆ ಇಕ್ಕೊಂಡು ಲಕ್ಷಣವಾಗಿರ್ಬೇಕು. ಏನಾರೇ ನೀನು ಚಂಗ್ಲಾಟ ಪಂಗ್ಲಾಟ ತೋರಿದ್ರೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ನನ್ಗೆ ಅವೆಲ್ಲ ಹಿಡಿಯಕ್ಕಿಲ್ಲ. ಗಂಡಸುಗಳ ಮುಂಗಡೆ ನಿಂತ್ಕ ಮಾತಾಡಕ್ ಕೂಡುದು. ನನ್ನ ಗಂಡನ ಮುಂಗಡ, ನನ್ನ ಮಗನ ಮುಂಗಡ. ಅವನಿಗಿಲ್ಲ, ಊರ್ಗ್ ಹೋಗನೆ, ಬರ್ತಾನೆ ನನ್ನ ತಿಂಗಳು ಬಂದ್ಮೇಲೂ ಆಮೇಲೆ ಹೇಳಕ್ ಕೇಳ್ಬಿಟ್ಟು ಈಗ ಹೇಳ್ತಾ ಇರೋದು ನಾನು. ಹೆಂಗಿರ್ಬೇಕು ಹಂಗಿರು, ಗಂಡು ಮಕ್ಳವೇ ಮನೇಲಿ, ಆಯ್ತಾ? ಹಂಗ ಮಿಟ್ಗುರಿ ಆಟಗಳು ಹಾಡೋರು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ನನ್ನ ಮೇಲೆ ಹೇಳಿದೆ ಒಂದ್ ವರ್ಷ ಗಂಟ ಹೋಗಂಗಿಲ್ಲ ಅಂತ. ಏನೇ ಆದ್ರೂ ಇನ್ನೊಂದು ವರ್ಷ ಗಂಟ ಕಾಲದ ಕಡೆಯಂಗಿಲ್ಲ. ಎಲ್ಲ ಹೇಳಿದ್ಯಾ ನೀನು? ಹ್ಞೂ ಅಮರೇ, ಎಲ್ಲ ಮಾತಾಡಿ ನಾನು ಅವ್ರ ಅಪ್ಪನ ಕೊಟ್ಲೆ. ಏನಿಲ್ಲ, ಎಲ್ಲ ಒಪ್ಕೊ ಬಂದವಳೆ. ಕೆಲಸ ಮಾಡ್ತದೆ ಕಂದ್ ಬಿಡಿ, ಗೊತ್ತಾಯ್ತದೆ ಗೊತ್ತಾಯ್ತದೆ ಕೆಲಸ ಮಾಡಾಳೋ ಇಲ್ವೋ ಅಂತ. ಹೋಗೋಳಿಕೆ ಹೋಗಲ್ಲಿ ಕೊಟ್ಗೆ ಅದೇ ಅಲ್ಲದೇನಿ ನಾವು ಆ ಥರ ಮಡಿಕೋಗು, ಮಡಿಕೊಂಡು ಬಂದು ಇತ್ಲ ಪಾತ್ರೆ ಬಿದ್ದಾಗ ಬೆಳಗೋಗು. ಅಮ್ಮವ್ರೆ ಒಂಚೂರು ಊಟ ಇದ್ರಿ ಕೊಡಿ, ನಾನು ಬರ್ಬೇಕಾದ್ರೆ ಊಟ ಮಾಡ್ಕೊ ಬರ್ನಿಲ್ಲ. ಬಂದ ತಕ್ಷಣ ಒಟ್ಟು ಗಾಳಿ ನುಗ್ಗಿದದ, ದೈ ನುಗ್ಗಿದದ ಒಟ್ಟಿಗೆ ನಿಂಗೆ. ಬಂದ ತಕ್ಷಣ ಇವಳು ಮೊದಲೇ ಮಾಡ್ ಮಾಡ್ಬೇಕಾಯ್ತು, ಅದ್ಬಿಟ್ಟು ಊಟ ನಾನು. ಹೋಗಿ ಪಾತ್ರೆ ಬೆಳಗೋಗು, ತಂಗ್ಲನಾದ್ರೆ ಹಾಕೊಟ್ಟ ತಿನ್ನುವೆ. ಸರಿ ಅಮ್ಮವ್ರೆ ಆಯ್ತು. ಅಯ್ಯೋ ನಾನು ಹೇಳ್ತಿಲ್ವಾ ಹೆಂಗ ಹೆಂಗ ಇರೋಳ ಕರ್ಕ ಬಾ ಅಂತ, ಇಷ್ಟು ಚೆನ್ನಾಗಿರೋಳೆ ಕರ್ಕ ಬಂದೆ ನೀನು. ಅಯ್ಯೋ ಸಿಗ್ನಿಲ್ಲ ಕಣಮ್ಮವ್ರೆ, ಇದ್ಯಾಕೆ ಹಿಂಗಂದಿರಿ, ನಾನು ಏನ್ ಮಾಡಾನೆ ನಾನು? ಸಿಕ್ತೋಳೆ ಇವಳು. ಇನ್ನು ಮುತ್ಕರು ಮೋಟ್ರು ಕರ್ಕ ಬಂದ್ರೆ ಅವ್ರು ಕೆಲಸ ಮಾಡಾರ? ಒಳ್ಳೆ ಸತ್ಯಾಗ ಅವಳೆ ಸುಮ್ಕಿರಿ, ವಯಸ್ಸಿನ ಮಾಡ್ಕೊ ಹೋಯ್ತದೆ ಬಂಗವ, ತಲೆ ಕೆಡ್ಸ್ಕೊಂಡಿರಿ. ನಿಮ್ಗೇನು ಬೇಕಾಗಿರೋದು ಮನೆ ಕೆಲಸ ತಾನೇ, ಮಾಡ್ಕೊ ಹೋಯ್ತಾಳೆ. ಇಷ್ಟು ಚೆನ್ನಾಗಿರೋಳು ಬೇಕಾಗಿತ್ತಿಲ್ಲ ನಮ್ಗೆ. ನೋಡಕ್ಕಷ್ಟು ಚಂದಗನಗವಳೆ, ಅವಳೇನ್ ಮಾಡಕ್ಕಿಲ್ಲಿ. ಸರಿ ಬಿಡು ಅಮ್ಮರೇ, ಈ ಒಂದು ವರ್ಷ ಹೆಂಗೋ ಕಾಲ ತಳ್ತೇರಿ ಅಷ್ಟಕ್ಕೆ ಎಲ್ಲಾರೇ ನಾನು ಪತ್ತೆ ಮಾಡ್ತೀನಿ ನನ್ನ ಹುಡುಗಿಯ ಸುಮಾರಾಗಿರೋದ. ಏನ್ ಮಾಡಿರಿ ಈಗ ಅರ್ಜೆಂಟಾಗಿ ಕೆಲಸ ಮಾಡಕ್ಕೂ ನಿಮ್ಗೆ ಬೇಕಾಗಿತ್ತಲ್ಲ, ಅದಕ್ಕೆ ಹುಡುಕ ಬಂದಿತ್ತು ಕತೆ. ಅಮ್ಮರೇ ಏನಾರೇ ಒಂಚೂರ ಕೈ ಬಿಸಿ ಮಾಡಿ, ನನಗೂ ಈಗ ಹೋಗ ಬರ ಬರ್ಚಾರ್ಜು ಅದು ಇದು ಅಂತ ಭಾಳ ಕಾಸು ಕೈ ಖರ್ಚಾಗ್ಬಿಟ್ಟದ ನನ್ನ ಕೈಯಿಂದನೇ. ಹ್ಞೂ ಅತ್ತಕ್ ಪಟೇಲಪ್ಪನ್ ತಾವು ಇಸ್ಕೋ, ಇತ್ತಕ್ ಪಟೇಲಪ್ಪನ ಹೇಳ್ತಿತ್ತಾವು ಇಸ್ಕೋ. ನೋಡಿ ಎಷ್ಟು ಮಟ್ಕದೆ ಅಂತ. ಏನ್ ದಡ್ಡಿ ಅನ್ಕೊಬಿಟ್ಟಿದ್ಯಾ ನೀನು? ದಡ್ಡಿ ಅನ್ಕೊಬಿಟ್ಟಿದೀಯಾ ನನ್ನ? ಇವ ಅಮ್ಮಂಗೆ ಏನು ಗೊತ್ತಾಗಕ್ಕಿಲ್ಲ, ಹೆಂಗಾರು ಮಾಡಿ ಕಿತ್ಕೊಳ್ಳೋದು ಕಾಸು ಅನ್ಕೊಬಿಟ್ಟಿದೀಯ ಹೇಳು. ಅವೆಲ್ಲ ಆಟಗಳು ನಡೀಕಿಲ್ಲ ತಿಳ್ಕೊ ನೀನು. ಏನ್ ಪಟೇಲಪ್ಪ ಕೊಟ್ಟಿಲ್ವಾ? ಹೋಗೋಗು ಸಾಕಾದೆಯ ನೀನ್ ಮಾಡೋ ಕೆಲ್ಸಕ್ಕೆ. ಒಂದೆರಡ್ರೆ ಎರಡು ಮಾಡ್ತೀಯೇ, ಸುಮಾರಾಗಿರೋ ಏನ್ ಕರ್ಕ ಬಂದ್ರೆ ಎಷ್ಟು ಚಂದೊಳಿ ಏನ್ ಕರ್ಕ ಬಂದಿದೀಯೇ? ಐ ಓ ಸರಿ ಬಿಡಿ ಅಮ್ಮರೇ ಆಯ್ತು. ಬುದಿ ಬುದಿ
ಇವನ್ ಯಾಕೆ ಹಿಂಗೆ ಖರ್ಚ್ಕೊಂಡ ಏನಯ್ಯ?
ನಿಂತ್ಕೊಳ್ಳಿ ಬುದಿ, ನಿಂತ್ಕೊಳ್ಳಿ ಬುದಿ. ಹೆಂಗಿರೋದು ಮನೆ ಕೆಲ್ಸಗಳು ಹೆಂಗಿದಾಳು?
ಹಾ ಚೆನ್ನಾಗವಳೆ ಚೆನ್ನಾಗವಳೆ. ನಾನು ನಿಂತೆ ಹುಡುಗಿನೇ ಹೇಳ್ತೀನಿ ನಿನಗೆ ಬಿಡು. ಇಷ್ಟೊತ್ತಿಗೆ ಇವತ್ತೇ ನೋಡ್ ಮತ್ತೆ ಒಂದು ಒಳ್ಳೆ ಕೆಲಸ ಮಾಡಿರೋದು ನೀನು. ಇಲ್ಲಿಗಟ್ಲುವೆ ಯಾವ ಮೆಚ್ಚಂತ ಕೆಲಸ ಯಾವ್ದು ಮಾಡಿತಿಲ್ಲ, ಇದೊಂದೇ ನೀನು ಸರಿಯಾದ ಕೆಲಸ ಮಾಡಿರೋದು. ಏನೀಗ
ಬುದಿ ಅದ್ಕೆ ಕಣ್ ಬುದಿ, ನೋಡಿ ನೀವು ಹೇಳಿದ್ರಲ್ಲ ಚೆನ್ನಾಗಿರೋ ಹುಡುಗಿ ಕರ್ಕ ಬಂದ್ರೆ ನಾನು ದುಡ್ಡು ಕೊಡ್ತೀನಿ ಅಂತ. ಕೊಡಿ ಬುದಿ, ಕೊಡ್ತಾನೆ ಹೋಯ್ತಿದ್ರಲ್ಲ ಬುದಿ.
ಹೋಗ ಕೆಲಸ ನೋಡಲ್ಲ, ಹೋಗಿ ಕೆಲಸವ. ಅಲ್ಲ ನಿನ್ಗೆ ನೀನು ಎಷ್ಟು ಸತಿ ಕೊಡ್ಬೇಕು ನಿನ್ ಕಾಸ ಕೊಡ್ನಿವ ನಾನು?
ಬುದಿ ಅವಯ್ಯ ಒಪ್ನೇಲರಪ್ಪ, ನನ್ಗೆ ಅಷ್ಟೇ ಬೇಕು ಇಷ್ಟೇ ಬೇಕು ಅನ್ಕೊಂಡು ಹೋರಾಟ ಮಾಡ್ಕೊಂಡು ನಿಂತ್ಕೊಂಡ. ಅಕ್ಕಿ ನೀವು ಕೊಟ್ಟಿದ್ದ ದುಡ್ಡನ್ನು ಕೊಟ್ಟುಟೆ ಕಣ್ ಬುದಿ ಅವ್ರಿಗೆ. ಎಲ್ಲಾನು ಕೊಟ್ಟುಟೆ, ಒಂದು ರೂಪಾಯಿ ಮಿಕ್ಕಿಲ್ಲ ನನಗೆ. ಇಷ್ಟೊಂದು ಓಡಾಡ್ಕೊಂಡು ಅಲ್ಲಿಗೆ ಇಲ್ಲಿಗೆ ಅಂತ ಅಲ್ದಾಡಿನಿ, ನನಗೋಸಿ ದುಡ್ಡು ಬೇಡವಾ ಬುದಿ ಹೇಳಿ ನೀವೇ. ನಾವು ಇದೇ ಕೆಲಸ ನಮಗೆ, ಇದ್ಬಿಟ್ರೆ ಬೇರೆ ಕೆಲಸ ಮಾಡವ, ಇದಲ್ದ ಇನ್ನೊಂದು ಕೆಲಸ ಬರ್ತದೆ ಏನಾಗಿರದ ಬುದಿ. ನಮಗೂ ಜೀವನ ನಡಿಬೇಕಲ್ವಾ
ಆ ಸರಿ ಆಯ್ತು, ದುಡ್ಡು ಏನಾರ ಕೊಡ್ತೀನಿ. ಹೊಸಿ ಪರಿಚಯ ಮಾಡಿಸು ಹುಡುಗಿಗೆ. ಹೆಂಗೆ ಹುಡುಗಿ ಸುಮಾರಾಗಿ ಜನಮನ ಒಗ್ಗಡ ಹೆಂಗೆ?
ಬುದಿ? ನಿಮ್ಗೆ ಕೊಡ್ಬೇಕಾ ಪುಳ್ಸಕ್ಕೆ? ನೀವು ಪೊಳಗಿಸ್ಕೊತೀರಿ ಕತೆ. ನನಗೆ ಕೊಡಿ ಬುದಿ ದುಡ್ಡ. ಒಳ್ಳೆ ಹುಡುಗಿ ಕಣ, ಹುಡುಗಿ ಬಗ್ಗೆ ಏನು ಮಾತಾಡಂಗಿಲ್ಲ ಮಾತ್ರ, ಒಳ್ಳೆ ಹುಡುಗಿ ಏನಿಲ್ಲ ಸರಿ ಆಯ್ತದೆ ಅಲ್ಲವಾ?
ನೀವು ನಂಗೆ ದುಡ್ಡು ಬೇಕಾಯ್ತು ಕಣ್ ಬುದ್ಧಿ.
ಬರೀ ಮಾತಾಡ್ತಾರೆ ಸಾಕು, ದುಡ್ಡು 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 ಅನ್ನೋದು ಬಿಟ್ರೆ ನೀನು ಗೊತ್ತಿಲ್ಲ. ನೋಡ್ಲಾ, ಹೋಗಿ ಅವೇನಂತ ನನ್ನ ಬಗ್ಗೆ ಹೊಸಿ ಮಾತಾಡು. ನಮ್ಮ ಪಟೇಲಪ್ಪವ್ರು ಒಳ್ಳೆಯವರು, ಹಂಗೆ ಹಿಂಗೆ ಅಂತ ಹೇಳು ನನ್ನ ಬಗ್ಗೆ. ಗೊತ್ತಲ್ಲ ಹೆಣ್ಗುವೆ? ಹಾಂ, ಪಟೇಲಪ್ಪವ್ರನ್ನ ಮಾತಾಡ್ಸ್ಕೊ ಚೆನ್ನಾಗಿ ಅಂತ ಹೇಳ್ಕೊಡೋಸಿಯಾ. ನಿನಗೆ ಅದೆಷ್ಟು ದುಡ್ಡು ಬೇಕು ನಾನು ಕೊಡ್ತೀನಿ, ಆಯಿತಾ? ಆ ಹೆಣ್ಣು ಕುಟೆ ಒಟ್ಟಿಗೆ ನನಗೆ ಚೆನ್ನಾಗಿರ್ಬೇಕು ನನ್ನ ಜೊತೆ ಅಷ್ಟೇ. ನಿನ್ಗೆ ಹೇಳ್ತಿಲ್ವಾ, ಆ ಹೆಣ್ಗೆ ಪಟೇಲಪ್ಪ ಕೂಡ ಚೆನ್ನಾಗಿರು ಅಂತ ಹೇಳ್ಕೊಡು.
ಅದು ತಲೆಗೆಡ್ಸ್ಕೊಡೆ ಬುದ್ಧಿ, ನಾನು ಹೇಳ್ತೀನಿ, ನಾನು ಹೆಂಗೆ ಹೇಳ್ಬೇಕು ಹೇಳ್ತೀನಿ. ಹಾಂ ಸರಿ, ಈಗ ಹೊಸ್ದಾಗಿ ಬಂದದೆ, ಅದಕ್ಕೂ ವಾತಾವರಣ ಸೆಟ್ಟಾಗಬೇಕು. ಸುಮ್ಕಿರಿ ಬುದ್ಧಿ, ಎಲ್ಲ ಸರಿ ಆಯ್ತದೆ. ನೀವ್ಯಾಕೆ ತಲೆಗೆಡ್ಸ್ಕೊಂಡಿರಿ? ನಾನು ಎಲ್ಲ ಹೇಳಿ ಅವಸ್ಥೆ ಮಾಡ್ತೀನಿ ನಾನು. ನೀವೇನು ತಲೆಗೆಡ್ಸ್ಕೊಬೇಡಿ ಬುದ್ಧಿ, ನಾನು ಇರೋ ಗಂಟೆ ನೀವ್ಯಾಕೆ ತಲೆಗೆಡ್ಸ್ಕೊಂಡಿರಿ?
ನಾಳೆ ಏನಾರು ಅಂತಿದ್ರೆ ನಿನ್ನ ಹೊಟ್ಟೆ ಹೇಳು.
ಉಂಕನ್ ಬುದ್ಧಿ, ಅಮ್ಮೋರು ನೀವು ಚೆನ್ನಾಗಿರೋ ಕರ್ಕೊಂಡ್ ಬಂದಿದ್ದೀರಿ ಯಾಕೆ? ಏನು ನಿಮ್ಮ ಪಟೇಲಪ್ಪ ಹೇಳೋದ್ನ ಹಂಗೆ ಹಿಂಗೆ ಅಂತ ಒಸಿ ಎಲ್ಲ ಬುದ್ಧಿ. ನಾನು ಎಷ್ಟೇ ಆದ್ರೂ ನಿಮ್ಮ ಕಡೆನಲ್ವಾ, ನಾನು ಬಿಟ್ಕೊಟ್ಬಿಟ್ಟ ನಿಮ್ಮನ್ನ. ಇಲ್ಲ ಕಣಮ್ಮರೇ, ಯಾರು ಸಿಗ್ನಿಲ್ಲ, ಅದಕ್ಕೆ ನಾನು ಇವಳನ್ನೇ ಕರ್ಕೊಂಡ್ ಬಂದೆ, ಮುಂದೆ ಸತಿ ನೋಡಕ್ಕಾಯ್ತದೆ ಅಂದ್ಬಿಟ್ಟು ಹೇಳ್ದೆ. ಅದು ಯಾಕೆ ನಿಮ್ಮನ್ನ ಸಿಕ್ಸ್ಬಿಟ್ಟಾನ ಬುದ್ಧಿ, ಪಾಪ ನಿಮ್ಮಿಂದ ನಾನು ಹೆಂಗೋ ಹೊಟ್ಟೆ ತುಂಬಿಸ್ಕೊತಾ ಕೂತೀನಿ. ಉಂಡು ಮನೆಗೆ ಕಣ್ಣಾಕ ಬುದ್ಧಿ ನಾನು ಕಲ್ತಿದ್ದಾನ, ಅದಕ್ಕೆ ಕಣ್ ಬುದ್ಧಿ ನೋಡಿ ನಿಮ್ಗೋಸ್ಕರ ಎಷ್ಟು ಶ್ರಮ ಬೀಳ್ತಾ ಇದ್ದಾನೋ ಅಂದ್ಬಿಟ್ಟು.
ಸರಿ ಸರಿ ಆಯಿತು. ಅಮ್ಮೋರ್ಗೆ ಯಾವ ವಿಷಯ ಹೇಳಕ್ ಹೋಗ್ಬೇಡ ನೀನು, ಆಯ್ತಾ? ಆಮೇಲೆ ಹೇಳ್ಗಿರ್ಬಿಟ್ಟು ಪಟೇಲಪ್ಪರೇ ಚೆನ್ನಾಗಿರೋ ಹುಡುಗಿ ಕರ್ಕ ಬಾ ಅಂತ ಅಂದಿದ್ರು ಅಂತ ಆಮೇಲೆ ನಾನು ಬಿಟ್ಟಳ. ಮೊದಲೇ ನನ್ನ ಮೇಲೆ ಏನಾರು ಸಿಕ್ಕರು ಸಾಕು ಜಗಳ ತೆಗಿಕೆ ಅಂತ ಕಾಯ್ತಾ ಇರ್ತಾಳೆ. ಈ ಸಿಕ್ಬಿಟ್ರಂತೂ ಇನ್ನು ಅದೇ ಒಂದು ಸುದ್ದಿ ಮಾಡ್ಕೊಂಡ್ಬಿಡ್ತಾಳೆ, ಸರಿಯಾ? ಅದೇನು ಸಿ ನೋಡು ನೀನು, ತಲೆಗೆಡ್ಸ್ಕೊಬೇಡ.
ಸರಿ ಕಣ್ ಬುದ್ಧಿ ಆಯಿತು. ಒಟ್ಟಿಗೆ ನನಗೆ ಒಂಚೂರು ಸಹಾಯ ಮಾಡ್ಬೇಕು ನೀವು. ನಾನು ಬರೀ ಬರೀ ಮನೆ ಕಟ್ಟಕ್ಕೆ ಅನ್ಕೊಂಡು ಸಿ ಇದು ಮಾಡ್ಕೊಬಿಟ್ಟಿನಿ ಕಣ್ ಬುದ್ಧಿ. ಏನಾದ್ರು ನಿಮ್ಮ ಕಡೆಯಿಂದ ಒಂದಿಷ್ಟು ಸಹಾಯ ಆದರೆ ನಮಗೆ ಭಾಳ ಉಪಕಾರ ಆಯ್ತದೆ.
ಇದೊಂದು ನೋಡು ನೀನು, ಅವಳನ್ನ ಹೆಂಗಾರು ಮಾಡಿ ನನ್ನ ಕುಟೆ ಚೆನ್ನಾಗಿರಕ್ಕೆ ಹಿಂಗೆ ಹೇಳು. ಆ ಬೋರಿ ನಾನೇ ಏನಾರೇ ತಕೊಟ್ಟ ನಿನಗೆ ಇಟ್ಕೆಯೋ ಪಟ್ಕೆಯೋ ಏನಾರು ಒಂದು ದೊಡ್ಡದಾಗಿ ಸಹಾಯ ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ನನ್ಗೆ ಗೊತ್ತಿಲ್ವಾ ನಾನು ಸಹಾಯ ಮಾಡಬೇಕು ಅಂತ? ನಾನು ನಿನ್ನ ಕೈ ಹೇಳ್ಸ್ಕೊಬೇಕಲ್ಲ, ನಾನು ಮಾಡ್ತೀನಿ ಹೋಗೋ ಮರೆಯ. ನನ್ನ ನನ್ನ ದಾರಿಗೆ ಬರ್ಬೇಕು ಅವಳು ಅಷ್ಟೇಯ, ಸರಿಯಾ?
ಸರಿ ಬುದ್ಧಿ ಆಯಿತು.
ಬಾ ಅಲ್ಲಿ ಅಂಗಡಿ ತಕ್ಕೆ, ಅಲ್ಲಿ ಚೈನ್ ಮುರ್ಸ್ಬಿಟ್ಟು ಕೊಟ್ಟನ್ ಕಾಸ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.